ರಾಜಧಾನಿ ಬೆಂಗಳೂರಿನಲ್ಲಿ ಪೊಲೀಸರಿಗೆ ಇಲ್ವಾ ಭದ್ರತೆ? ಪೊಲೀಸರ ಮೇಲೆ ಕಾರು ಹತ್ತಿಸೋಕೆ ಮುಂದಾದ ಪುಂಡರು. ನಿನ್ನೆ ರಾತ್ರಿ ರಾಜಗೋಪಾಲ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಬಾಟಲ್ ಮಾರ್ಕ್ ಬಾರ್ ಬಳಿ ಸ್ಕಾರ್ಪಿಯೋದಲ್ಲಿ ಮದ್ಯ ಸೇವನೆ. ಈ ವೇಳೆ ನೈಟ್ ರೌಂಡ್ಸ್ನಲ್ಲಿದ್ದ ಪಿಎಸ್ಐ ಮುರಳಿಯಿಂದ ಪರಿಶೀಲನೆ. ಕಾರ್ನ ಡೋರ್ ಬಡಿದು ನಿಲ್ಲಿಸುವಂತೆ ಪಿಎಸ್ಐ ಮುರಳಿ ಯತ್ನಿಸಿದ್ದಾರೆ. ಆದರೆ ಏಕಾಏಕಿ ಕಾರನ್ನ ವೇಗವಾಗಿ ತಿರುಗಿಸಿಕೊಂಡು ಪರಾರಿ ಆಗಲಾಗಿದೆ. ಈ ವೇಳೆ ರಾಜಗೋಪಾಲ್ ನಗರ ಪಿಎಸ್ಐ ಮುರಳಿ ಕೈಗೆ ಗಾಯ ಆಗಿದೆ. ಸ್ಕಾರ್ಪಿಯೋ ಕಾರು ಜಾನ್ಸನ್ ಎಂಬಾತನಿಗೆ ಸೇರಿರುವುದು ಅಂತ ಗೊತ್ತಾಗಿದೆ. ಈ ವಿಚಾರ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿರುವಂತಹ ಸಿಬ್ಬಂದಿ ರಾಜಗೋಪಾಲನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಇದೇ ಕಾರು ನೈಟ್ ರೌಂಡ್ಸ್ ನಲ್ಲಿದ್ದ ಪಿ ಎಸ್ ಐ ಮುರಳಿ ಅವರು ಈ ಕಾರ್ನಲ್ಲಿ ಯಾರಿದ್ದಾರೆ ಏನು ಎತ್ತ ಅಂತ ನೋಡೋದಕ್ಕೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ರ್ಯಾಶ್ ಡ್ರೈವಿಂಗ್ ಅನ್ನ ಮಾಡ್ಕೊಂಡು ಹೋಗ್ಲಾಗಿದೆ. ಆಗ ಪಿ ಎಸ್ ಐ ಅವರ ಕೈಗೆ ಸ್ವಲ್ಪ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಪೊಲೀಸರ ಮೇಲೇನೆ ಕಾರು ಹತ್ತಿಸೋಕೆ ಪ್ರಯತ್ನವನ್ನ ಪಟ್ಟಿರೋದು. ಜಾನ್ಸನ್ ಎಂಬಾತನಿಗೆ ಸೇರಿದಂತ ಕಾರು ಇದು ಅನ್ನೋದು ಗೊತ್ತಾಗ್ತಾ ಇದೆ. ಬಾಟಲ್ ಮಾರ್ಕ್ ಬಾರ್ ಬಳಿ ಸ್ಕಾರ್ಪಿಯೋದಲ್ಲಿ ಮದ್ಯ ಸೇವನೆಯನ್ನ ಮಾಡ್ಲಾಗ್ತಾ ಇತ್ತು. ಅದನ್ನ ನೋಡಿದಂತ ಪಿ ಎಸ್ ಐ ಹತ್ರಕ್ಕೆ ಹೋದಾಗ ಈ ಘಟನೆ ನಡೆದಿದೆ. ಪುಂಡರನ್ನ ಅಡ್ಡಗಟ್ಟಿದ್ದ ಪಿಎಸ್ಐ ಮುರಳಿಗೆ ಆವಾಜ್ ಹಾಕಲಾಗಿದೆ. ಸ್ಕಾರ್ಪಿಯೋ ಕಾರಿನಲ್ಲಿ ಎಸ್ಕೇಪ್ ಆಗಿದ್ದ ಪುಂಡರು ಮತ್ತೆ ಸ್ಟೇಷನ್ ಬಳಿ ಬಂದು ಆವಾಜ್ ಹಾಕಿದ್ದಾರೆ. ಪುಂಡರು ನಾಲ್ಕೈದು ಜನ ಪುಂಡರು ಕಾರಿನಲ್ಲಿ ಬಂದು ಆವಾಜ್ ಜೊತೆಗೆ ಫೇಸ್ಬುಕ್ ನಲ್ಲಿ ಲೈವ್ ಬಂದು ಆವಾಜ್ ಹಾಕಿದ್ದಾರೆ. ಪೊಲೀಸರ ವಿರುದ್ಧವೇ ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಗುಂಪು ಕಟ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಮತ್ತೆ ಆವಾಜ್ ಹಾಕಿರೋದು. ಅದಲ್ಲದೆ ಫೇಸ್ಬುಕ್ ಲೈವ್ ಬಂದು ಪೊಲೀಸರ ವಿರುದ್ಧವೇ ಮಾತನಾಡಿದ್ದಾರೆ, ಪೊಲೀಸರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎನ್ನುವುದನ್ನು ಕೂಡ ಹೇಳಲಾಗ್ತಾ ಇದೆ. ಸ್ಕಾರ್ಪಿಯೋ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದ ಪುಂಡರು ವಾಪಸ್ ಬಂದು ಸ್ಟೇಷನ್ ಬಳಿಗೆ ಆವಾಜನ್ನ ಹಾಕಿರೋದು. ಪೊಲೀಸರಿಗೆ ಈ ತರ ಮಾಡ್ತಾರೆ ಅಂದ್ರೆ ಇನ್ನು ಜನಸಾಮಾನ್ಯರಿಗೆ ಇವ್ರು ಯಾವ್ಯಾವ ರೀತಿಯಾಗಿ ಟಾರ್ಚರ್ ಕೊಡ್ತಾರೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಏಕಾಏಕಿ ಕಾರನ್ನ ವೇಗವಾಗಿ ತಿರುಗಿಸ್ಕೊಂಡು ಪರಾರಿಯಾಗಿದ್ದಲ್ದೇನೆ ಮತ್ತೆ ವಾಪಸ್ ಬಂದು ಪೊಲೀಸರಿಗೆ ಆವಾಜ್ ಹಾಕಿರುವಂತ ಘಟನೆ ಕೂಡ ನಡೆದಿದೆ. ಪೊಲೀಸರ ಮೇಲೆ ಕಾರು ಹತ್ತಿಸೋಕೆ ಮುಂದಾಗಿರುವಂತ ಪುಂಡರು ಹಾಗೇನೆ ಫೇಸ್ಬುಕ್ ನಲ್ಲಿ ಲೈವ್ ಬಂದು ಪೊಲೀಸರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರನ್ನಾರು ವಶಕ್ಕೆ ಪಡ್ಕೊಂಡಿದ್ದು ಈ ತರದೇನಾದ್ರು ನಡೆದಿದೆಯಾ?
ನಿತ್ಯ ಏನು ರಾಜಗೋಪಾಲ್ ನಗರ ಪೊಲೀಸರು ನಿನ್ನೆ ಏನಂದ್ರೆ ಇತ್ತೀಚೆಗೆ ಈ ರೌಂಡ್ಸ್ ಬೀಟಿಂಗ್ ಪೊಲೀಸ್ ಬೀಟ್ ವ್ಯವಸ್ಥೆಯನ್ನ ಜಾಸ್ತಿ ಏನ್ ಮಾಡಿದ್ರು. ಕಮಿಷನರ್ ಸೂಚನೆ ಮೇರೆಗೆ ಚೆಕ್ ಮಾಡುವಂತ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಏನು ಕಾರ್ನಲ್ಲೇ ಕೂತ್ಕೊಂಡು ಮತ್ತೆ ರೋಡ್ ಬದಿಯಲ್ಲಿ ಕಾರನ್ನ ಹಾಕೊಂಡು ಡ್ರಿಂಕ್ಸ್ ಮಾಡ್ತಾ ಇರುವಂತದ್ದು ಪತ್ತೆ ಆಗಿದೆ. ಅಂದ್ರೆ ಏನು ಸಾಮಾನ್ಯವಾಗಿ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಟಿಂಟೆಡ್ ಗ್ಲಾಸ್ ಅನ್ನ ಹಾಕಿದ್ರು ಸ್ಕಾರ್ಪಿಯೋ ಕಾರ್ಗೆ. ಹೀಗಾಗಿ ಹೋಗಿ ಚೆಕ್ ಮಾಡಿದ್ರೆ ಯಾರು ಕಾರ್ ನಿಲ್ಸಿ ಹೋಗಿದ್ದಾರೆ ಅನ್ನೋ ಕಾರಣಕ್ಕೆ ಚೆಕ್ ಮಾಡೋ ಸಂದರ್ಭದಲ್ಲಿ ಅಲ್ಲಿ ಎಣ್ಣೆಯನ್ನ ಹಾಕ್ತಾ ಇರುವಂತದ್ದು ಗೊತ್ತಾಗಿದೆ. ಮದ್ಯಪಾನ ಮಾಡ್ತಾರೆ. ಯಾವಾಗ ಪೊಲೀಸ್ನವ್ರನ್ನ ನೋಡ್ತಾರೆ ತಕ್ಷಣ ಕಾರನ್ನ ಆನ್ ಮಾಡ್ಕೊಂಡು ಅವ್ರಿಗೆ ನಿಲ್ಸು ಅಂತ ಹೇಳಿದ್ರು ಕೂಡ ನಿಲ್ಸದೆ ಪೊಲೀಸರ ಮೇಲೆ ಹಚ್ಕೊಂಡು ಎಸ್ಕೇಪ್ ಆಗ್ಲಿಕ್ಕೆ ಯತ್ನ ಪಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಮುರಳಿ ಕೂಡ ಎಲ್ಲ ಕೆಲಸವನ್ನು ಮಾಡ್ತಿರ್ತಾರೆ. ಅವರು ಅದನ್ನ ಆ ತಡೆಗಟ್ಟು ಅಂದ್ರೆ ಸ್ಟಾಪ್ ಮಾಡಿ ಚೆಕ್ ಮಾಡುವಂತ ಪ್ರಯತ್ನವನ್ನು ಮಾಡುವ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಕೈಗೆ ಗುದ್ಕೊಂಡು ಹೋಗಿರುವಂತದ್ದು. ಇದಾದ ಬಳಿಕ ಕೂಡ ಆರೋಪಿಗಳು ಯಾವುದೇ ರೀತಿಯ ಭಯ ಇಲ್ಲದೆ ಪೊಲೀಸ್ ಠಾಣೆ ಬಂದು ನಾಲ್ಕೈದು ಜನ ಅವಾಜನ್ನ ಹಾಕಿರುವಂತದ್ದು, ಫೇಸ್ಬುಕ್ ನಲ್ಲಿ ಬಂದು ಲೈವ್ ನಲ್ಲಿ ಅವಾಜನ್ನ ಹಾಕಿರುವಂತದ್ದು, ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನು ಮಾಡಿರುವಂತದ್ದು. ಏನು ಮದ್ಯ ಕುಡಿದ ಅಮಲ್ನಲ್ಲಿದ್ದಂತ ನಾಲ್ಕೈದು ಜನ ಆರೋಪಿಗಳು ಈ ರೀತಿಯಾಗಿ ಇನ್ಸಿಡೆಂಟ್ ಅನ್ನ ಮಾಡಿರುವಂತದ್ದು. ಜೊತೆಗೆ ಕಾರಿನ ಮೇಲೆ ಜಯ ಕರ್ನಾಟಕ ಅನ್ನೋ ಒಂದು ಹೆಸರನ್ನ ಹಾಕೊಂಡಿರುವಂತದ್ದು, ಜಯ ಕರ್ನಾಟಕ ಸಂಘಟನೆ ಹೆಸರು. ಹೀಗಾಗಿ ಯಾರು ಈ ಕಾರ್ ಯಾರಿಗೆ ಸೇರಿದ್ದು ಮತ್ತೆ ಯಾರು ಬಂದಿದ್ರು, ಎಲ್ಲಿ ಮದ್ಯಪಾನವನ್ನು ಮಾಡ್ತಾರೆ, ಎಲ್ಲಾ ಮಾಹಿತಿಯನ್ನು ತೆಗೆದುಕೊಂಡಿರುವಂತಹ ಪೊಲೀಸರು ಈಗಾಗಲೇ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ವಿಚಾರವನ್ನು ತಂದಿರುವಂತದ್ದು. ಪೊಲೀಸರಿಗೂ ಕೂಡ ಯಾವುದೇ ರೀತಿಯ ಗೌರವ ನೀಡದೆ ಅವಾಚ್ಯ ಶಬ್ದಗಳನ್ನ ನಿಂದಿಸಿ ಅವ್ರಿಗೂ ಕೂಡ ಕಾರನ್ನು ಗುರುತಿಸಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿರೋ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಕ್ಕೆ ಈಗಾಗಲೇ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಏನು ಈ ಪುಂಡ್ರಿದ್ರ ನಾಲ್ಕೈದು ಜನ ಇವ್ರಿಗೆ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.